ಪ್ರೊಫೆಸರ್ ಎಜುಕೇಷನ್ ಟ್ರಸ್ಟ್ನ ಅಡಿಯಲ್ಲಿ ನ್ಯೂ ಎಕ್ಸ್ಪರ್ಟ್ ಸಮೂಹ ಸಂಸ್ಥೆಗಳನ್ನು ಈಗಾಗಲೇ ಕಳೆದ ಎಂಟು ವರ್ಷಗಳಿಂದ ನಡೆಸ್ಕೊಳ್ತಾ ಬಂದಿದೆ. ಅದರ ಮುಖ್ಯಸ್ಥನಾಗಿ ಒಂದು ಜವಾಬ್ದಾರಿಯನ್ನು ಹೊಂದಿದ್ದು, ರಾಮನಗರದಲ್ಲಿ ನಮ್ಮ ಸಂಸ್ಥೆಗಳು ನಡೀತಾ ಇದ್ದಾವೆ. ಈ ವರ್ಷದಿಂದ ದಿವ್ಯಜ್ಯೋತಿ ವಿದ್ಯಾಕೇಂದ್ರದ ಜೊತೆಗೆ ಸಹಯೋಗದೊಂದಿಗೆ ನಾವು ಪಿ ಯು ಸಿ ಕಾಲೇಜುಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ, ಅಂದರೆ ಈ ಭಾಗ ನಾನು ನಾನು ವೈಯಕ್ತಿಕವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಬ್ಬ ಉಪನ್ಯಾಸಕನಾಗಿ, ಪ್ರಾಂಶುಪಾಲನಾಗಿ ಆ, ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದು, ಪ್ರಸಕ್ತ ಸಾಲಿನಿಂದ ನಾನು we are S ತೆಗೆದುಕೊಂಡು ನನಗೆ ಆ, ಆದಾಯದ ಮೂಲಗಳು ಬೇರೆ ಇದ್ದಾವೆ. ಆದರೆ ನನ್ನ ಹವ್ಯಾಸ ಶಿಕ್ಷಣ ಒಂದು ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಬೇಕು ಅನ್ನುವಂಥ ಒಂದು ಮಹದಾಸೆ. ಅಂದರೆ ಇಲ್ಲಿ ಕೇವಲ ಕಮರ್ಷಿಯಲ್ ಕಾನ್ಸೆಪ್ಟ್ಗಳಲ್ಲಿ ಸಂಸ್ಥೆಗಳನ್ನು ನಡೆಸುವಂಥ ಉದ್ದೇಶ ನಮ್ಮದಲ್ಲ. ಗ್ರಾಮೀಣ ಒಂದು ಭಾಗದ ಮತ್ತು ಆರ್ಥಿಕವಾಗಿ ಹಿಂದುಳಿದಂತಹ ಒಂದು ಮಕ್ಕಳಿಗೆ ಆ, ಉ- ಉನ್ನತ ಮಟ್ಟದ ಒಂದು ಶಿಕ್ಷಣ ಸಿಗಬೇಕು ಮತ್ತು ಸರಿಯಾದ ಸಮಯದಲ್ಲಿ ಅವರಿಗೆ ಸೂಕ್ತ ಮಾರ್ಗದರ್ಶನ ಸಿಗಬೇಕಾದಂಥ ಅನಿವಾರ್ಯತೆ ಸಮಾಜದಲ್ಲಿದೆ. ಮತ್ತು ನನ್ನ ಪ್ರಕಾರ ವಿದ್ಯಾರ್ಥಿಗಳ ಜೊತೆಗೆ ಪೋಷಕರಿಗೂ ಸಹ ನಾವು ಹಲವಾರು ಸಲಹೆ ಸೂಚನೆಗಳನ್ನು ಅಥವಾ ಶಿಕ್ಷಣವನ್ನು ಕೊಡುವಂಥ ಅವಶ್ಯಕತೆ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಸಂಸ್ಥೆ ಈ ಒಂದು ಕಡಿಮೆ ಒಂದು ವೆಚ್ಚದಲ್ಲಿ ಪ್ರತಿಷ್ಠಿತ ಅಥವಾ ಸಿಟಿ ಒಂದು ಪ್ರದೇಶಗಳಲ್ಲಿ ಸಿಗುವಂಥ ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದು, ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಸಿ ಇ ಟಿ ನೀಟ್ ಕ್ಲಾಸಸ್ಗಳನ್ನು ಸರ್ಕಾರಿ ರಜೆ ದಿನಗಳು ಮತ್ತು ಭಾನುವಾರ ದಿನಗಳನ್ನು ನಾವು ನಡೆಸ್ತಾ ಬಂದಿದ್ದೇವೆ. ಹಾಗೆ ಕಂಪ್ಯೂಟ್ರ್ ಕೋರ್ಸ್ಗಳ ತರಬೇತಿ, ಸಾಫ್ಟ್ ಸ್ಕಿಲ್ ಅಥವಾ ಕಮ್ಯುನಿಕೇಷನ್ ಸ್ಕಿಲ್ಸ್ ಸಂಬಂಧಪಟ್ಟಂಥ ತರಬೇತಿಗಳನ್ನು ನಮ್ಮ ಮಕ್ಕಳಿಗೆ ಮತ್ತು ಈ ಭಾಗದ, ಅಂದರೆ ಯಾವುದೇ ಒಂದು ಶಾಲಾ ಕಾಲೇಜುಗಳಲ್ಲಿ ಓದ್ತಿದ್ರೂ ಸಹ ಆ ಒಂದು ಕೋರ್ಸ್ಗಳಿಗೆ ಉಚಿತವಾಗಿ ಸೇರುವಂಥ ಒಂದು ಅವಕಾಶಗಳನ್ನು ಇದುವರೆಗೂ ನಾವು ಕಲ್ಪಿಸಿಕೊಟ್ಟಿದ್ವಿ. ಇದು ಕಾಲೇಜಿನ ಒಂದು ಪ್ರಚಾರದ ಜೊತೆಗೆ ಸಮಾಜಕ್ಕೂ ಸಹ ಇದರಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಮಕ್ಕಳು ಒಂದು ಈ ಸ್ಪರ್ಧಾತ್ಮಕ ಒಂದು ಜಗತ್ತಿನಲ್ಲಿ ಯಾವುದೇ ಒಂದು ಪರೀಕ್ಷೆಗಳನ್ನು ಎದುರಿಸಬೇಕಾದಾಗ ಅದಕ್ಕೆ ಆದಂಥ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು. ಆ ಸಿದ್ಧತೆಗಳು ನಮ್ಮ ಭಾಗದ ಮಕ್ಕಳಿಗೆ, ಅಂದರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಮರೀಚಿಕೆ ಆಗಿರುವಂಥದ್ದು. ಅಂದರೆ ಅವರು ಆ, ದೂರದಿಂದ ಆ, ಪ್ರಯಾಣಿಸಿ ಬರುವಂಥದ್ದು ಸಂದರ್ಭದಲ್ಲಿ ವೇಳೆ ಹೆಚ್ಚಿಗೆ ತೆಗೆದುಕೊಳ್ಳುವಂಥದ್ದು, ಅಥವಾ ಅವರು ಸರಿಯಾದಂತಹ ಮಾರ್ಗದರ್ಶನ ಸಿಗದೇ ಇರುವಂಥದ್ದು, ಅಥವಾ ಪೋಷಕರಿಂದ ಸರಿಯಾದಂತಹ ಒಂದು ಸಪೋರ್ಟನ್ನು ಅಲ್ಲಿ ಸಿಗದೆ ಹೋಗಿರುವಂಥದ್ದು, ಈ ಎಲ್ಲ ನಿಟ್ಟಿನಲ್ಲೂ ನಾವು ಗಮನಿಸ್ತಾ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸರಿಯಾದಂಥ ವೇದಿಕೆಯನ್ನು ಈ ಒಂದು ಸಂಸ್ಥೆ ಮಕ್ಕಳ ಒಂದು ಬೆಳವಣಿಗೆಗೆ ನೀಡುತ್ತೆ ಅನ್ನುವಂಥ ಒಂದು ಆಶಾಭಾವನೆಯಿಂದ ನಾವು ಈ ಸಂಸ್ಥೆಯನ್ನು ತೆರೆದಿದ್ದೇವೆ. Doctor Mahesh.
Sir, ನ್ಯೂ ಎಕ್ಸ್ಪರ್ಟ್ ಅಕಾಡೆಮಿ and P U college ಈ ಒಂದು ಸಂಸ್ಥೆಯ ಉದ್ಘಾಟನಾ ಸಮಾರಂಭ ಇವತ್ತು ನಡೆದಿದ್ದು, ಈ ಒಂದು ಸಂಸ್ಥೆ ಕಳೆದ ಎಂಟು ವರ್ಷಗಳಿಂದ ರಾಮನಗರದಲ್ಲಿ ಪ್ರೊಫೆಸರ್ಸ್ ಎಜುಕೇಷನ್ ಟ್ರಸ್ಟ್ ಅಡಿಯಲ್ಲಿ ನಡೀತಾ ಇದೆ. ಅದರ ಒಂದು ಅಂಗಸಂಸ್ಥೆ ಇವತ್ತು ನೆಲಮಂಗಲದಲ್ಲಿ ಪ್ರಾರಂಭ. ಮಾನ್ಯ ಶಾಸಕರಾದ ಶ್ರೀನಿವಾಸರವರು, ಕಾಂತಣ್ಣವರು ಹಾಗೂ ನಗರಸಭೆ ಅಧ್ಯಕ್ಷರಾದಂತಹ ನಮ್ಮ ಲತಾ ಹೇಮಂತ್ ಕುಮಾರ್ರವರು, ಆರ್ ಮಂಜುನಾಥ್ರವರು ಹಾಗೂ ನಮ್ಮ ಪ್ರಕಾಶ್ರವರು, ಹರ್ಷ ಹಾಸ್ಪಿಟ್ಲು ಪ್ರಕಾಶ್ರವರು, ಇನ್ನಿತರ ಎಲ್ಲ ಒಂದು ಗಣ್ಯರ ಸಮ್ಮುಖದಲ್ಲಿ ಇವತ್ತು ಈಗ ಈ ಒಂದು ಸಂಸ್ಥೆಯ ಉದ್ಘಾಟನೆ ಆಗಿದೆ. ಈ ಸಂಸ್ಥೆಯ ಉದ್ದೇಶ ನಾವು ನೆಲಮಂಗಲ ತಾಲೂಕಿನ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಒಂದು ಉನ್ನತ ವ್ಯಾಸಂಗ ಕೊಡಬೇಕು, ಉತ್ತಮ ಮಟ್ಟದಲ್ಲಿ ಒಂದು ವ್ಯಾಸಂಗವನ್ನು ನೀಡಿ ಅವರು ಉನ್ನತ ವ್ಯಾಸಂಗಕ್ಕೆ ನಾವು ಕಳಿಸ್ಕೊಡ್ಬೇಕು, ಒಂದು ವಿದ್ಯೆನ ಈ ಸಮಾಜಕ್ಕೆ ನಾವು ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ನಾವು ಈ ಸಂಸ್ಥೆ ಬಂದಿದ್ದೀವಿ. ಈ ಸಂಸ್ಥೆನ ಈ ಒಂದು ಇಂಟಿಗ್ರೇಟೆಡ್ ಸಂಸ್ಥೆ. ಇಂಟಿಗ್ರೇಟೆಡ್ ಅಂದರೆ ಈ ಒಂದು P U C science, commerce, arts ಜೊತೆಗೆ ಸೈನ್ಸಲ್ಲಿ C E T, NEET, J double E ಕೋರ್ಸ್ನ ಜೊತೆ ಜೊತೆಗೇ ನಾವು ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಇದು. ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ C E T, NEET, J double E ಕೋರ್ಸ್ನ ಕೊಟ್ಟು ಅವರು ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಒಳ್ಳೆ ರ್ಯಾಂಕ್ ಬಂದು ಟಾಪ್ ಟೆನ್ ಕಾಲೇಜಸಲ್ಲಿ ಒಂದು ಸೀಟ್ ತೊಗೊಂಡ್ರೆ ಮಕ್ಕಳು ಒಂದು ಉನ್ನತ ವ್ಯಾಸಂಗದಲ್ಲಿ ಒಳ್ಳೆ ಕಾಲೇಜಲ್ಲಿ ಸೀಟ್ ತೊಗೊಂಡು ಪ್ಲೇಸ್ಮೆಂಟ್ ಆಗಿ ಅವರ ಜೀವನವನ್ನು ರೂಪಿಸ್ಕೊಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಈ ಸಂಸ್ಥೆ ಪ್ರಾರಂಭ ಮಾಡಿದ್ದೀವಿ. Sir, ನ್ಯೂ ಎಕ್ಸ್ಪರ್ಟ್ ಅಕಾಡೆಮಿ and P U college ಉದ್ಘಾಟನೆ ಮತ್ತು ವಾರ್ಷಿಕೋತ್ಸವ ಸಮಾರಂಭ ಹಿಂದೆ ಏನು ನಮ್ಮ ಸಂಸ್ಥೆ ಇವಾಗ ನಾವು ಸಹಯೋಗ ದಿವ್ಯಜ್ಯೋತಿ ವಿದ್ಯಾಸಂಸ್ಥೆ ಸಹಯೋಗದಲ್ಲಿ ನಡೆಸ್ತಾ ಇದ್ದೀವಿ. ಆ ಸಂಸ್ಥೆಯ ಒಂದು ಒಂದು ಹದಿನಾರನೇ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಇದು. ಈ ಹದಿನಾರನೇ ವಾರ್ಷಿಕೋತ್ಸವದಲ್ಲಿ ನಾವು ಒಡಂಬಡಿಕೆ ಮಾಡಿಕೊಂಡು ಆ ಹದಿನಾರನೇ ವರ್ಷದ ವಿದ್ಯಾರ್ಥಿಗಳನ್ನ ನಾವು ಟೇಕ್ ಓವರ್ ಮಾಡಿ ನ್ಯೂ ಎಕ್ಸ್ಪರ್ಟ್ ಅಕಾಡೆಮಿ and P U ಕಾಲೇಜಲ್ಲಿ ನಾವು ವ್ಯಾಸಂಗ ಮಾಡ್ತಾಯಿದ್ದೀವಿ. ಅವರಿಗೆ ಈ ವರ್ಷ ನೀವು ಉಚಿತವಾಗಿ C E T, NEET, J double E integrated ಏನು ಕಾಂಪಿಟೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನು ಒಂದು ಎಕ್ಸಾಮ್ ಆಗಿ ಇರುವ ನಾವು ತರಬೇತಿಯನ್ನು ಹೊರಗಡೆಯಿಂದ ಎಕ್ಸ್ಪರ್ಟ್ಸ್ನ ಕರೆಸಿ ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಅವು ನಮ್ಮ ವಿದ್ಯಾರ್ಥಿಗಳಲ್ಲದೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಬಂದು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಆ ಒಂದು ಉಪಯೋಗವನ್ನು ಪಡ್ಕೊತಾ ಇದ್ದಾರೆ ಸರ್. ಸರ್, ಕುಲುವನಹಳ್ಳಿ ರಮೇಶ್ ಅಂತ ಹೇಳಿ ಈ ಸಂಸ್ಥೆಯ ಮುಖ್ಯಸ್ಥರು.